ಅರಿಹಂತಾನಂ. ನಮೋ ಸಿದ್ಧಾನಂ. ನಮೋ ಆಯರಿಯಾನಂ. ನಮೋ ಉವಜ್ಜಾಯಾನಂ. ನಮೋ ಲೋಯೇ ಸವ್ವಸಾಹೂನಂ. बोले अनंतानंद सिद्ध परमेष्टि भगवान की, चवेशो भगवान की, वासुपूज्य भगवान की, शासन नायक महावीर भगवान की, संत शिरोमणि आचार्य गुरुदेव विद्यासागर मुनि महाराज की, परम पूज्य नियम सागर मुनि महाराज की, समस्त आचार्य संघ की, किम कम कोटि मुनि महाराजों की। ವಿನಯ ಪಾಠ. यह विधि ठाड़ो होय के प्रथम पढ़े जो पाठ, धन्य जिनेश्वर देव तुम नाशे कर्म जुआट। बस बस बस। ಇಹ ವಿಧಿ ಅಂದ್ರೆ ಈ ಪ್ರಕಾರ. ಯಾವ ಪ್ರಕಾರ? ಈ ಪ್ರಕಾರ. ಇಹ ವಿಧಿ ಅಂದ್ರೆ ಈ ಪ್ರಕಾರ ನಾ ಏನ್ ಮಾಡ್ಲಾಕ್ ಬರ್ತಾ ಇದ್ದೀನಿ ನಿಮ್ಗೆ? ಪೂಜನವನ್ನ ಮಾಡ್ಲಿಕ್ಕೆ ಬರ್ತಾ ಇದ್ರೆ. ಇಹ ವಿಧಿ ಠಾಡೋ ಹೋಯಕೆ ಅಂದ್ರೆ ಈ ಪ್ರಕಾರ ನೀವು ಪೂಜನವನ್ನು ಮಾಡ್ಲಿಕ್ಕೆ ನಾನು ಬರ್ತಾ ಇದ್ದೇನೆ. ಶಾಸ್ತ್ರದಲ್ಲಿ ಏನ್ ಹೇಳ್ತಾರೆ? ಪೂಜಾ ಮಾಡ ವಿನಯ ಪಾಠ ಹೇಗೆ ಹೇಳ್ಬೇಕು? ಎದ್ದು ನಿಂತು ಹೇಳ್ಬೇಕು. ಕೈಗಳನ್ನ, ಎರಡೂ ಕೈಗಳನ್ನ ಜೋಡಿಸಿ ವಿನಯ ಪಾಠವನ್ನ ಎದ್ದು ನಿಂತು ನಾನು ವಿನಯಪೂರ್ವಕವಾಗಿ ಶಾಸ್ತ್ರದಲ್ಲಿ ಏನ್ ಹೇಳಿದಾರೆ ಅದ್ರ ಪ್ರಕಾರವಾಗಿ ಇಹ ವಿಧಿ ಠಾಡೋ ಹೋಯಕೆ ಪ್ರಥಮ ಪಡೆ ಜೋ ಪಾಠ. ಮೊಟ್ಟ ಮೊದಲು ನಾನು ಓದ್ತೇನೆ ಯಾವುದು? ವಿನಯ ಪಾಠವನ್ನ ಓದ್ತೇನೆ. ಯಾಕೆ? ಶಾಸ್ತ್ರದಲ್ಲಿ ಹೇಳಿದ್ದಾರೆ ನಾನು ಪೂಜನವನ್ನ ಮಾಡ್ಲಿಕ್ಕೆ ಬರ್ತಾ ಇದ್ದೇನೆ. ಯಾರ ಪೂಜನವನ್ನ ಮಾಡ್ಲಿಕ್ಕೆ ಬರ್ತಾ ಇದ್ದೇನೆ?
ಭಗವಂತನ ಪೂಜೆಯನ್ನ ಮಾಡ್ಲಕ್ ಬರ್ತಾ ಇದ್ದೀನಿ. ಭಗವಂತನ ಪೂಜೆಯನ್ನ ಯಾಕೆ ಮಾಡ್ಬೇಕು ನಾವು? ಪೂಜೆಯನ್ನು ಯಾಕೆ ಮಾಡ್ಬೇಕು? ಪೂಜೆಯನ್ನು ಯಾಕೆ ಮಾಡ್ಬೇಕಂದ್ರೆ ಪೂಜ್ಯನಾಗಲು ಪೂಜೆಯನ್ನ ಮಾಡಬೇಕು. ನಾವು ಕೂಡ ಪೂಜೆ ಆಗಬೇಕಾಗಿದೆ. ಪೂಜನವನ್ನ ಯಾಕೆ ಮಾಡ್ಬೇಕಂದ್ರೆ ಪೂಜೆ ಮಾಡಿದಾಗ ಪೂಜೆ ಆಗ್ಲಿಕ್ಕೆ ಸಾಧ್ಯ. ಭಗವಂತನ ಭಕ್ತನಾದಾಗ ಭಗವಂತನಾಗ್ಲಿಕ್ಕೆ ಸಾಧ್ಯ. ನಾವು ಭಗವಂತ ಆಗಬೇಕಾಗಿದೆ ಅಥವಾ ಹಾಗೆ ಭಕ್ತ ಆಗಿ ಬಿಡಬೇಕಾಗಿದೆ? ಭಗವಂತನಾಗಬೇಕಾಗಿದೆ. ನಮ್ಮೆಲ್ಲರ ಆತ್ಮನಲ್ಲಿ ಭಗವಂತನಾಗುವಂತ ಶಕ್ತಿ ಪ್ರತಿಯೊಬ್ಬರಲ್ಲಿ ಇದೆ. ಆದರೆ ನಾವು ಏನು ಮಾಡ್ತಾ ಇಲ್ಲ? ಪುರುಷಾರ್ಥವನ್ನು ಮಾಡ್ತಾ ಇಲ್ಲ. ಪುರುಷಾರ್ಥದ ಕಡಿಮೆ ಇದೆ ನಮ್ಮಲ್ಲಿ. ಎಲ್ಲರಲ್ಲಿ ಪುರುಷಾರ್ಥ ಎಲ್ಲಿವರೆಗೆ ಹೆಚ್ಚಾಗಲ್ಲ ಅಲ್ಲಿವರೆಗೆ ನಾವು ಭಗವಂತನಾಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾವು ಮೊದಲು ಏನಾಗಬೇಕು? ಭಕ್ತನಾಗಬೇಕು. ಎಂಥ ಭಕ್ತನಾಗಬೇಕು? ಸಮ್ಯಕ್ ದೃಷ್ಟಿ ಭಕ್ತನಾಗಬೇಕು. ಭಕ್ತರೊಳಗೂ ಮಿಥ್ಯಾದೃಷ್ಟಿ ಇದ್ದಾರೆ. ಮಿಥ್ಯಾದೃಷ್ಟಿ ಇದ್ದಾರೆ. ರಾವಣನು ಭಗವಂತನ ಭಕ್ತಿಯನ್ನ ಮಾಡ್ತಾ ಇದ್ದ. ಹೇಗೆ ಭಕ್ತಿ ಮಾಡಿದ ರಾವಣ ಅಂತ ಕೇಳಿದ್ರೆ, 8 ದಿವಸದವರೆಗೆ ಉಪವಾಸವನ್ನು ಮಾಡಿಕೊಂಡು ಶಾಂತಿನಾಥ ಭಗವಂತನ ಭಕ್ತಿಯನ್ನು ಮಾಡ್ತಿದ್ದಂತ. ಯಾಕೆ ಮಾಡ್ತಿದ್ದ? ಅವನ ಮನಸ್ಸಿನಲ್ಲಿ ಏನಿತ್ತು? ಬಹುರೂಪಿಣಿ ವಿದ್ಯೆಯನ್ನ ಪ್ರಾಪ್ತ ಮಾಡ್ಕೋಬೇಕು ಮತ್ತು ಆ ಸೀತಾವನ್ನ ಹರಣ ಮಾಡ್ಕೊಂಡ್ ಬರ್ಬೇಕು ಅನ್ನೋದು ಕೆಟ್ಟ ದುರುದ್ದೇಶ ಅವನ ಮನಸ್ಸಿನಲ್ಲಿ ತುಂಬಿತ್ತು. ನೋಡ್ರಿ, ಅವನು ಭಕ್ತಿದಾನೆ, ಈ ಕಡೆ ಸಮ್ಯದೃಷ್ಟಿನೂ ಭಕ್ತಿದಾನೆ. ಸಮ್ಯದೃಷ್ಟಿ ಏನ್ ಮಾಡ್ತಾನೆ? ಕರ್ಮ ಕ್ಷಯವಾಗಲಿ ಮತ್ತೆ ನನಗೂ ಕೂಡ ಭಗವಂತನ ಅವಸ್ಥೆ ಪ್ರಾಪ್ತ ಆಗಲಿ ಅಂತ ಒಂದೇ ಉದ್ದೇಶ ಇರ್ತಾವಂತ, ಒಂದೇ ತದ್ಗುಣ ಲಬ್ಧಿ. ಅಲ್ಲಿ ಅವನು ಮಾಡ್ತಾ ಇದ್ದಾನೆ, ಈ ಕಡೆ ಇವನು ಮಾಡ್ತಾ ಇದ್ದಾನೆ, ಈ ಕಡೆ ರಾಮನು ಮಾಡ್ತಾ ಇದ್ದಾನೆ, ಭಗವಂತನ ಭಕ್ತಿ ಮಾಡ್ತಿದ್ದ. ಅವನು ಸಮ್ಯಕ್ ದೃಷ್ಟಿ ಜೀವಿದ್ದ, ಇವನು ಮಿಥ್ಯಾದೃಷ್ಟಿ ಜೀವ. ಏನ್ ಮಾಡ್ತಾ ಇದ್ದಾನೆ? ಭಗವಂತನ ಭಕ್ತಿ, ಶಾಂತಿನಾಥ ಭಗವಂತನ ಭಕ್ತಿ 8 ದಿನದವರೆಗೆ ಉಪವಾಸವನ್ನು ಮಾಡಿಕೊಂಡು ಇಂಥ ಭಕ್ತಿ ಮಾಡ್ತಾ ಇದ್ದಾನೆ, ಇಂಥ ಭಕ್ತಿ ಮಾಡ್ತಾ ಇದ್ದಾನೆ, ಇಂಥ ಭಕ್ತಿ ಮಾಡ್ತಾ ಇದ್ದಾನೆ. ಭಗವಂತನ ಭಕ್ತಿ ಮಾಡ್ತಿದ್ದಂತವನು. ಕೈಯೊಳಗೆ ಏನಿತ್ತು? ವೀಣೆ ಇತ್ತಂತೆ. ವೀಣೆಯನ್ನ ಬಾರಿಸುತ್ತಾ ಬಾರಿಸುತ್ತಾ ಭಗವಂತನ ಭಕ್ತಿಯನ್ನ ಮಾಡುವಾಗ ವೀಣೆಯ ತಂತಿ ಏನಾಯ್ತು? ಕಟ್ಟಾಗಿ ಹೋಯ್ತಂತೆ. ಆ ಕಟ್ಟಾದಾಗ ಅವನ ತನ್ನ ಕಾಲಲ್ಲಿರುವಂತ ನರವನ್ನ ಹರಿದು ತೆಗೆದಂತೆ ಹಿಂಗೆ, ಮತ್ತೆ ಅದಕ್ಕೆ ಜೋಡಿಸಿದಂತೆ, ಮತ್ತೆ ಭಗವಂತನ ಭಕ್ತಿಯಲ್ಲಿ ಮಾಡುವುದಕ್ಕೆ ತನ್ಮಯ ಆದಂತೆ. ಅಂದ್ರೆ ನೋಡ್ರಿ, ನಾವ ನೋಡ್ರಿ, ಅವ್ ಯಾವ ಉದ್ದೇಶ ಅವನಿದೆ, ಅದೇ ಪುರುಷಾರ್ಥ ಮೋಕ್ಷಕ್ಕಾಗಿ ಮಾಡಿದಂದ್ರ, ಅದೇ ಪುರುಷಾರ್ಥವನ್ನ ಮೋಕ್ಷಕ್ಕಾಗಿ ಮಾಡಿದಂದ್ರೆ ಎಲ್ಲಿರ್ತಿದ್ದ ಇಲ್ಲಿವರೆಗೆ? ಮೋಕ್ಷದಲ್ಲಿರ್ತಿದ್ದ. ಆದ್ರೆ ಅದು ಒಂದೇ ಉದ್ದೇಶ, ಬಹುರೂಪಿಣಿ ವಿದ್ಯೆ ನನಗೆ ಪ್ರಾಪ್ತ ಆಗಬೇಕು ಮತ್ತು ವಿವಿಧ ವೇಷವನ್ನು ಧಾರಣ, ಸಾಧು ವೇಷವನ್ನು ಧಾರಣ ಮಾಡ್ಕೊಂಡು ಹೋಗಿ ಏನ್ ಮಾಡ್ಬೇಕು, ನಾನು ಸೀತೆಯನ್ನ ಹರಣ ಮಾಡ್ಕೊಂಡ್ ಬರ್ಬೇಕು. ಇದು ಒಂದೇ ಒಂದು ಕೆಟ್ಟ ಉದ್ದೇಶ ಯಾರಲ್ಲಿತ್ತು?
ರಾಮನಲ್ಲಿತ್ತು. ಅದಕ್ಕೆ ನಾವು ಸಮ್ಯಕ್ತ್ವದಿಂದ ನಾವು ಭಗವಂತನ ಭಕ್ತಿ ಮಾಡಕ್ಕಲ್ಲ. ನಿಮಗೆ ಸಂಸಾರದಲ್ಲಿ ಇನ್ನೂ ಪರಿಭ್ರಮಣವನ್ನ ಮಾಡಬೇಕಾಗಿದೆ ಅಥವಾ ಈ ಸಂಸಾರದಿಂದ ಮುಕ್ತ ಆಗಬೇಕಾಗಿದೆ?
ಸಂಸಾರದಿಂದ ಮುಕ್ತ.
ಸಂಸಾರದಿಂದ ಮುಕ್ತನಾಗ ಆಗಬೇಕಾಗಿದ್ದರೆ ನಾವೆಲ್ಲರೂ ನಿಜವಾದಂತ ಭಕ್ತಿ ಮಾಡೋಣ. ಇಲ್ಲಿವರೆಗೆ ಭಕ್ತಿ ಮಾಡ್ತಾ ಬಂದೀವಿ ನಾವು ಅನಾದಿ ಕಾಲದಿಂದ, ಆದ್ರೆ ನಿಜವಾದಂತ ಭಕ್ತಿಯನ್ನು ಮಾಡ್ಲಕ್ಕ ಕಲ್ತಿಲ್ಲ ನಾವು ಇಲ್ಲಿವರೆಗೆ. ಈಗ ಏನೋ ನಮಗೆ ನಿಜವಾದಂತ ಗುರುಗಳು ಸಿಕ್ಕರು. ವಿದ್ಯಾಸಾಗರ ಮಹಾರಾಜರಂತ ಮಹಾನ್ ಕಲಿಯುಗದ ತೀರ್ಥಂಕರಂತಾರೆ ಅವರಿಗೆ, ಕಲಿಯುಗದ ನಲಿದಾಡುವಂತ ದೇವರಂತಾರೆ. ಅಂಥವ್ರು ಸಿಕ್ರಂತ ಹೇಳಿ ನಾವು ಇವತ್ತು ಇಲ್ಲೆಲ್ಲ ತಿರುದಾಳಲ್ಲಿ ವೀತರಾಗ ಮಂದಿರ ಕಟ್ಕೋತಾ ಇದ್ದೀವಿ, ಇಲ್ಲಿ ಕೂತಿದ್ದೀವಿ. ಇಲ್ಲಾಂದ್ರೆ ಅವ್ರು ಇರೋದಿದ್ರೆ ಯಾರು ಬರ್ತಿದ್ರು ಇಲ್ಲಿ? ನಮಗ್ ತೋರಿಸ್ಕೊಟ್ಟು ಹೋದ್ರ ಅವರು. ಅವರು 55 ಹೆಚ್ಚು, ಅದಕ್ಕಿಂತ ಹೆಚ್ಚು ಸಂಯಮವನ್ನ ವರ್ಷವನ್ನ ಸಂಯಮ ಪಾಲನೆ ಮಾಡ್ತಾರೆ, 55 ವರ್ಷಕ್ಕಿಂತ ಹೆಚ್ಚು. ನಾವೇನೋ ಹುಟ್ಟಿರ್ಲಿಲ್ಲ, ಅದಕ್ಕಿಂತ ಮೊದಲೇ ಅವರು ದೀಕ್ಷಿತರಾಗಿದ್ದರು. ಅಂದ್ರೆ ಅವರಂತ ಶ್ರೇಷ್ಠ ಆಚಾರ್ಯರು ಇನ್ನ ಈ ಕಲಿಯುಗದಲ್ಲಿ ಪಂಚಮ ಕಾಲದ ಅಂತಿಮ ಸಮಯದಲ್ಲಿ ಹುಟ್ಟಕ್ಕೆ ಸಾಧ್ಯನೇ ಇಲ್ಲ. ನೋಡ್ತಾ ಹೋಗ್ರಿ ನೀವು, ಹುಟ್ಟಕ್ಕೆ ಸಾಧ್ಯನೇ ಇಲ್ಲ. ಇಂಥ ಪ್ರಖಂಡವಾದಂಥ, ಇಂಥ ಪ್ರಚಾರ, ಇಂಥ ಇದು ಮಾಡುವಂಥ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಹುಟ್ಟಬಹುದು, ಆದ್ರೆ ಇಂಥವ್ರು ಹುಟ್ಟಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಶಾಸ್ತ್ರದಲ್ಲಿದೆ, ಕುಂದು ಕುಂದು ಆಚಾರ್ಯ ನಂತರ ಇಲ್ಲಿವರೆಗೆ ದೊಡ್ಡ ಸಂಘ ಆಚಾರ್ಯ ಮಾಡಿದಂಥವ್ರು ಯಾರು ಹುಟ್ಟಿಲ್ಲ ಭಾರತದೊಳಗೆ. ಕುಂದು ಕುಂದು ಆಚಾರ್ಯ ನಂತರ, ಮತ್ತು ಕುಂದು ಕುಂದ ಆಚಾರ್ಯ ನಂತರ ಇಷ್ಟೊಂದು ಆಚಾರ ಪದಲ್ಲಿದ್ದಂಥ ಆಚಾರ್ಯ ಯಾರೂ ಆಗಿಲ್ಲಂತೆ. 52 ವರ್ಷ ಆಚಾರ್ಯ ಪದವಿಯೊಳಗೆ ಇದ್ರು ವಿದ್ಯಾಸಾಗರ ಮಹಾರಾಜರು. ಕುಂದ ಕುಂದ ಆಚಾರ್ಯ 51 ವರ್ಷ, ಕುಂದ ಕುಂದ ಆಚಾರ್ಯ ಎಷ್ಟು? 51 ವರ್ಷ. ಇವರೆಷ್ಟು? 52. ಅವ್ರು ರೆಕಾರ್ಡ್ ಮುರಿದ್ರು ಇವ್ರು. ಮತ್ ಹೆಂಗ್ ಮುರಿದ್ರು? ಬರೀ ಆಚಾರ್ಯ ಎಲ್ಲ ಹೇಳ್ಕೊಳಕಲ್ಲ, ಆ ನಡೆ ನುಡಿಗಳಿಂದ ತೋರ್ಸ್ಕೊಟ್ರು, ಆಚರಣೆಯಿಂದ ತೋರ್ಸ್ಕೊಟ್ರು. ಈಗೂ ಕಲಿಯುಗದಲ್ಲಿ ಇಂಥ ಆಚಾರ್ಯ ಆಗ್ತಾರೆ, ಇಂಥ ಆಚಾರ ಆಗುವಂತ ಇದನ್ನ ಇದೆ ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಿ ತೋರಿಸ್ಕೊಟ್ರು ಯಾರೋ? ವಿದ್ಯಾಸಾಗರ ಮಹಾರಾಜರು, ಆಚಾರ್ಯ ವಿದ್ಯಾಸಾಗರ ಮಹಾರಾಜ. ಅಂತ ಗುರುಗಳನ್ನ ನಾವೆಲ್ಲರೂ ಪಡ್ಕೊಂಡಿವೆ. ಅವ್ರು ಹೇಳಿದಂತ ಮಾರ್ಗದಲ್ಲಿ ನಾವು ನಡ್ಕೊಂಡು ಆತ್ಮ ಕಲ್ಯಾಣ ಮಾಡ್ಕೊಳ್ಳೋಣ ಅಂದ್ರೆ ನಮ್ಮ ಜೀವನ ಸಾರ್ಥಕ, ಇಲ್ಲಾಂದ್ರೆ ನಿರರ್ಥಕ. ಮಾತ್ರ ಆಚಾರ್ಯ ಶ್ರೀಗಳು ದೊಡ್ಡ ಕಟೌಟ್ ಫೋಟೋ ಮಾಡಿ ಹಾಕಿವೆ. ಆಚಾರ್ಯ ಶ್ರೀಗಳು ಜನ್ಮ ದಿವಸ, ದೀಕ್ಷಾ ದಿವಸ, ಆಚಾರ್ಯ ಪದವಿ ದಿವಸ ಜೋರಾಗಿ ಜೈಕಾರ ಹಾಕ್ತಾ ಇದೀವಿ, ಅವ್ರದ್ದೆಲ್ಲ ಆಚರಣೆ ಮಾಡ್ತಾ ಇದೀವಿ, ಫೋಟೋ ಇಟ್ಟು ಮೆರವಣಿಗೆ ಮಾಡ್ತಾ ಇದೀವಿ. ನಮ್ಮ ಜೀವನ ಸಾರ್ಥಕ ಆಗುದಿಲ್ಲ. ಇದೆಲ್ಲ ವ್ಯರ್ಥ, ಇದು ಆಡಂಬರ. ಇದು ಮಾಡಬೇಕು ಧರ್ಮ ಪರವಾನಿಗೋಸ್ಕರವಾಗಿ. ಆದರೆ ನಿಜವಾದಂತಹ ಧರ್ಮ ಪ್ರಭಾವನೆ ಯಾವುದಂತಂದ್ರೆ ಅವರು ಹೇಳಿ ಕೊಟ್ಟಂತ ಮಾರ್ಗದಲ್ಲಿ ನಾವು ನಡ್ಕೊಂಡು ಹೋದ್ರೆ ಸಾಕು. ಅಂತ ಪ್ರಭಾವನ ಅವ್ರು ಏನ್ ಹೇಳ್ಯಾರಲ್ಲ ಆ ಮಾರ್ಗದಲ್ಲಿ ನಡ್ಕೊಂಡು ಹೋದ್ರೆ ಸಾಕು. ನಾವು ಇಟ್ಟು ದಿನಧರ್ಮ ಪ್ರಮಾಣ ಮಾಡ್ತಾ ಇದ್ದೀವಿ, ಇಟ್ಟು ದಿನಧರ್ಮ ಪ್ರಮಾಣ ಮಾಡ್ತಾ ಇದ್ದೀವಿ, ನಿಜವಾದಂತ ನಾವು ಆಚಾರ್ಯಗಳು ಭಕ್ತರಂತ ತಿಳ್ಕೊಂಡ್ಬಿಡ್ತೀವಿ. ನಾವೇ ನಿಜವಾದಂತ ಆಚಾರ್ಯ ಭಕ್ತರು ಅಂತ ತಿಳ್ಕೊಂಡ್ಬಿಡ್ತೀವಿ.
ಅವ್ರು ಹೇಳಿದಂಥ ಮಾರ್ಗದಲ್ಲಿ ನಡೀತಾ ಇಲ್ಲ ಅಂತಂದ್ರೆ ಏನು ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ ಜೀವನ. ಹಾಗೆ ಇಂಥ ಮಹಾನ್ ಆಚಾರಗಳು ನಮ್ಗೆ ಶಿಕಾರ ಅಂತಂದ್ರೆ ನೋಡ್ರಿ, ಎಷ್ಟು ಭಾರತ ದೇಶ ತುಂಬಾ ಎಲ್ಲ ಕಡೆ ದೇಶ ದೇಶ ತುಂಬಾ ವಿಚಾರಣೆ ಮಾಡ್ತಾ ಇದ್ದಾರೆ ಅವ್ರ ಶಿಷ್ಯರೆಲ್ಲರೂ. ಎಷ್ಟು 150 ಮಂದಿ ಇದ್ದಾರೆ ಅವ್ರ ಮುನಿಗಳು, ಅವ್ರ ದಿಗಂಬರದ ಮುನಿಗಳೇ. 200 ಜನ ಮಾತಾಜಿಗಳು, 1000 ಜನ ದೀದಿಗಳು, 300-400 ಜನ ಬ್ರಹ್ಮಚಾರಿಗಳು. ಎಷ್ಟು ದೊಡ್ಡ ಸಂಘ ಈ ಭಾರತ ದೇಶದಾಗ ಯಾರ್ದೈತೇನ್ರಿ? ಕುಂದ್ ಕುಂದ ಆಚಾರ ಅಂತ ಯಾರ್ದು ಇಲ್ಲ. ಅಂತ ಮಹಾನ್ ಸಂಘ ಇದ, ಅಂತ ಮಹಾನ್ ಸಂಘ ಏನು ಬೆಳೆಸಿದ್ರಿ, ಏನು ಬೆಳೆಸಿದ್ರಿ. ಬರ್ತಿರು ಪ್ರತಿಮಾಧಾರಿಗಳು ಲೆಕ್ಕಿಲ್ಲ, ಪ್ರತಿಮಾಧಾರಿ ಶ್ರಾವಕರಂತೂ ಲೆಕ್ಕನೇ ಇಲ್ಲ. ಕರ್ನಾಟಕ ಮಹಾರಾಷ್ಟ್ರದಲ್ಲಿ 500 ಜನ ಆಗಿದ್ದಾರೆ ಪ್ರತಿಮಾಧಾರಿಗಳು. ಆ ಕಡೆ MP ಕಡೆ ಅಂತೂ ಬಿಡ್ರಿ, ಮನೆಗೆ ಒಂದ್ 2-3 ಜನ ಇದ್ದಾರೆ. ಅಂದರೆ ಅವ್ರು ಯಾರಿಗೆ ಕರೆದ್ರನ, ನಮ್ಮನ್ನೆಲ್ಲ ಕರೆದ್ರನ ಬರ್ರಿ ನಿಮ್ಗೆ ಗುರು ಬೇರೆ ತಗೊಡ್ತೀವಿ ಅಂತ, ನಮ್ಮನ್ನಾಗಲಿ ಪ್ರವೀಣ್ ಆಗಲಿ ಇನ್ಯಾರನ್ನಾಗಲಿ ಯಾರನ್ನ ಕರೆದು ಬರ್ರಿ ಬರ್ರಿ ಅಂತ ನಮ್ಮ ಕಡೆ ಬರ್ತದವಲ್ಲಕ್ಕೆ. ಅವ್ರ ಹತ್ತಿರ ಹೆಂಗಿತ್ತಂದ್ರೆ ಅಯಸ್ಕಾಂತ ಇದ್ದಂಗಿದ್ರು ಅವ್ರು. ತಂತಾನೇ ಭವಿಜಿಗಳು ಎಲ್ಲಿದ್ದಲ್ಲಿ ಓಡಿ ಬರ್ತಿದ್ವಿ ಅಂತ. ಇದಕ್ಕಂತಾರ ನಿಜವಾದಂಥ ಆಚಾರ್ಯ. ಏ ಬಾ ನಿನಗೆ ಆಚಾರ ಪದವಿ ಕೊಡ್ತೀನಿ, ದೀಕ್ಷಾ ತಗೋಬಾ ಅಂತ ಕರೆದು ಕೊಡೋರು ಇದ್ದಾರೆ. ಇವ್ರು ನಿಜವಾದಂಥ ಆಚಾರ ಅಲ್ಲ. ನಾವು ಭಕ್ತಿಯಿಂದ ತನ್ಮಯಾಗಿ ಅವರ ಪ್ರಭಾವಕ್ಕೆ ಒಳಗಾಗಿ ಓಡ್ ಹೋಗ್ಬೇಕು. ಹೇಗೆ ಸಕ್ಕರೆಗೆ ಇರಿವಿಗಳು ಏನಾಗ್ತವೆ, ಮುಕುರ್ತವೆ, ಹಂಗ ಅವ್ರ ಸುತ್ತ ಜನ ನೋಡ್ತಾರೆ. ಅದಕ್ಕಾಗಿ ಅವ್ರ ಸಲ್ಲೇಖನ ವ್ರತದ ಮಹಿಮೆಯನ್ನ ನಿಜವಾಗಿ ತೋರಿಸ್ಕೊಟ್ರ. ಅವ್ರು ಆಡಂಬರ ಮಾಡಲಿಲ್ಲ. ಅವ್ರು ಮನಸ್ಸು ಮಾಡಿದ್ರೆ ಅವ್ರು ಭಾಳ ಚಂದ ಇನ್ನೂ ಭಾಳ ಪ್ರಮಾಣ ಇನ್ನೂ ಮಾಡಿ ಹೋಗ್ಬೋದಾಗಿತ್ತು. ಆದ್ರೆ ಅವ್ರು ತಿಳ್ಕೊಂಡ್ರು ಜನರನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ, ನಾನು ಎಲ್ರಿ ಬಹಿರಂಗಗೊಳಿಸಿ ನಾ ಸಲ್ಲೇಖನ ತಗೊಂಡ್ರೆ ನನ್ನ ಸಲ್ಲೇಖನ ಆಗಲ್ಲ ಅಂತ ಗೊತ್ತಿತ್ತು ಅವ್ರ ಆಚಾರ್ಯರಿಗೆ. ಯಾಕೆ ದಿವಸಕ್ಕೆ ಲಕ್ಷಾಂತರ ಜನ ದರ್ಶನಕ್ಕೆ ಹೋಗವ್ರ, ಅಲ್ಲಿ ಗದ್ದಲ ಮಾಡವ್ರ, ಅವ್ರದ್ದು ಎಲ್ಲಿ ಸಲ್ಲೇಖನ ಆಗ್ಬೇಕ್ರಿ, ಎಲ್ಲಿ ಸಲ್ಲೇಖನ ಆಗಬೇಕು? ಅದಕ್ಕೆ ಅವ್ರು ಯಾರು ಹೇಳಿಲ್ಲ. ಒಂದು ತಿಂಗಳು ಮೊದಲು ಅವ್ರ ಸಲ್ಲೇಖನ ಶುರು ಇತ್ತು. ಒಬ್ಬರು ಬ್ರಹ್ಮಚಾರಿಗಳು, ಹಳಿಬ್ರವರು, ಭಾಳ ದೊಡ್ಡ ಬ್ರಹ್ಮಚಾರಿಗಳು, ಆಚಾರ್ಯಶ್ರೀ ಕೇಳ್ರಂತ ಹೋಗಿ, ಆಚಾರ್ಯಶ್ರೀ ಸಲ್ಲೇಖನ ಯಾಕೆ ತಗೊಂಡ್ರಿ? ಅವ್ರಂದ್ರಂತ ಒಂದೇ ಮಾತಾಡಿ, ಸಲ್ಲೇಖನ ಹೇಳಿ ತಗೊಂಡಿರುತ್ತೆ ಅಂತ ಕೇಳ್ರಂತ. ಸಲ್ಲೇಖನ ಹೇಳಿ ತಗೊಂಡಿರುತ್ತೆ, ನಂದು ಯಾವಾಗ ದೀಕ್ಷಾ ಆಗೈತ್ಲೆ ಅವಾಗ ಅವ್ರ ಸಲ್ಲೇಖನ ಶುರು ಐತಿ. ಮತ್ತೆ ಯಾವಾಗ ದೀಕ್ಷಾ ತಗೊಂಡ್ರೆ ಅವ್ರು ಎಲ್ಲ ತ್ಯಾಗಲ್ಲ ಅವ್ರದ. ಏನು ಹಣ್ಣಿಲ್ಲ, ಹಂಪಲುಗಳಿಲ್ಲ, ತರಕಾರಿ ಇಲ್ಲ, ಏನಿಲ್ಲ, ಖಾರ ಇಲ್ಲ, ಉಪ್ಪಿಲ್ಲ, ಸಿಹಿ ಇಲ್ಲ, ಹುಳಿ ಇಲ್ಲ, ಏನಿಲ್ಲ, ಬ್ಯಾಳೆ ಬಸ್, ಬ್ಯಾಳೆ ಸಾರ, ಕಾಳಿನ ಪದಾರ್ಥ, ಚಪಾತಿ, ರೊಟ್ಟಿ, ಮಜ್ಜಿಗೆ, ಹಾಲು, ಬಸ್, ತುಪ್ಪ, ಇಷ್ಟು ಬಿಟ್ರೆ ಏನಿಲ್ಲ. ರಾಗಿ, ಅಂಬಲಿ, ಬ್ಯಾಸಿಗೆ ಇಟ್ಟು ಬಿಟ್ರೆ ಏನಿತ್ತು? ಏನಿಲ್ಲ. ಅದಕ್ಕಾಗಿ ನನ್ನ ಸಲ್ಲೇಖನ ಶುರುವಾಗಿದೆ. ಯಾವಾಗ ದೀಕ್ಷಾ ಇದೆಯಲ್ಲ ಅವಾಗಿನ ನನ್ನ ಸಲ್ಲೇಖನ ಶುರು ಐತಿ ಅಂತ ಹೇಳ್ರು ಅವ್ರು.
ಸಲ್ಲೇಖನ ಹೇಳ್ತಿರೋದ್ರಂತೆ ಅಂತ ಕೇಳಿದ್ರು, ಸಲ್ಲೇಖನ ಪ್ರದರ್ಶನ ಮಾಡೋದಂತೆ ಅಂತ ಕೇಳಿದ್ರು. ಅಂದ್ರೆ ಅವ್ರು ಮೊದಲೇ ಶುರು ಸಲ್ಲೇಖನ. ಇದಕ್ಕಂತಾರೆ. ಆದ್ರೆ ಅವ್ರು ಹೇಳಿ ಮಾಡ್ತಿರ್ತೀರಿ ನೀವು, ಜನರನ್ನ ಹಿಡಿಯಕ್ ಆಗ್ತದಿಲ್ರಿ. ದಿವಸಕ್ಕೆ ಎಷ್ಟು ಜನ ಬರೋರು, ರಾಜಕಾರಣಿಗಳು ಬರೋರು, ಪ್ರಧಾನಿ ಮಂತ್ರಿ ಬರವ, ಮಂತ್ರಿಗಳು ಬರೋವ್ರ, ಇವೆಲ್ಲ ಒಳಗೆ ಬರೋವ್ರ, ದರ್ಶನಕ್ಕೆ ಒಳಗೆ ಬಾಕ್ ನೋಡವ್ರ. ಅದಕ್ಕೆ ಅವ್ರಿಗೆ ಆ ಆಕುಲ್ ವ್ಯಾಕುಲ್ ಆಗಬಾರ್ದು. ಅವ್ರು ನಿರ್ವಿಕಲ ಸಮಾಧಿ ಆಗ್ಬೇಕಂದ್ರೆ ಯಾರಿಗೆ ಶಿಷ್ಯರಿಗೂ ಕೂಡ ಗೊತ್ತು ಮಾಡೋದಿಲ್ಲ ಅವ್ರು ಲಾಸ್ಟ್ ಮಠ. ಯಾವಾಗಿಂದ ಪೂರಾ ಎಂ ಸಲ್ಲೇಖನ ತೊಳೆದೈತೆ ಅವಾಗ ಕರೆದ ಶಿಷ್ಯರಿಗೆ ಹೇಳಿ ನಂದೆಲ್ಲ ಆಗೈತಿ, ಆಚಾರ ಪದವಿ ತ್ಯಾಗ ಮಾಡಿ ಆಗೈತಿ, ನಂದೆಲ್ಲನ ತ್ಯಾಗ ಮಾಡಿ ಆಗೈತಿ, ಸಲ್ಲೇಖನ ಸುಳ್ಳು ಅಂತ ಹೇಳ್ಬಿಟ್ರು. ಇದಕ್ಕಂತಾರು ನಿಜವಾದಂಥ ಗುರು. ಅದಕ್ಕೆ ಕೆಲವ್ರು ಏನಂತಾರೆ, ಉಲ್ಟಾ ತಿಳ್ಕೊತಾರೆ. ಎಷ್ಟೋ ಜನ ಅಂತಾರೆ ಅವ್ರ ಸಲ್ಲೇಖನ ಸರಿ ಆಗಲಿಲ್ಲ, ಆಚಾರ ಪದವಿ ತ್ಯಾಗ ಮಾಡಲಿಲ್ಲ, ಅನರ್ಥ ಮಾಡ್ಕೊಳ್ಳೋರು ಉಲ್ಟಾ ವಿಪರೀತ ಬುದ್ಧಿ ಓಡಿಸೋರು, ವಿಪರೀತ ಬುದ್ಧಿ ಓಡಿಸೋರು ಈ ರೀತಿ ವಿಚಾರ ಮಾಡ್ತಾರೆ. ಹಾಗೆ ನಾವು ಇಂಥ ಗುರುಗಳನ್ನ ಪ್ರಾಪ್ತ ಮಾಡ್ಕೊಂಡಿವಿ ಅಂತ ಅಂದ ಮೇಲೆ ಏನ್ ಮಾಡೋಣ? ಸಮ್ಯಕ್ತ್ವದಿಂದ ಏನ್ ಮಾಡೋಣ? ಭಕ್ತಿ ಮಾಡೋಣ, ಭಗವಂತನ ಭಕ್ತಿ ಮಾಡೋಣ. ಕರ್ಮವನ್ನ ನಾಶ ಮಾಡಿಕೊಂಡು ನಾವು ಎಲ್ಲಿ ಹೋಗೋಣ? ಸಿದ್ಧಾಲಯದಲ್ಲಿ ಹೋಗಿ ವಿರಾಜಮಾನವಾಗೋಣ, ಅನಂತ ಸುಖವನ್ನು ಭೋಗಿಸೋಣ, ಅನಂತ ಸುಖದ ಭಾಗಿಯಾಗೋಣ, ಅನಂತ ಸುಖವನ್ನು ನಾವ ಭೋಗಿಸೋಣ. ಹಾಗೆ ರಾವಣನು ಭಕ್ತಿ ಮಾಡಿದ, ರಾಮನನ್ನು ಭಕ್ತಿ ಮಾಡಿದ. ಆದರೆ ರಾವಣನ ಕೆಟ್ಟ ಉದ್ದೇಶ ಇತ್ತು, ನಾನು ಸೀತೆಯನ್ನು ಹರಣ ಮಾಡ್ಕೋಬೇಕು ಮತ್ತು ರಾಮನೇನಿತ್ತು ಮೋಕ್ಷ ಹೋಗ್ಬೇಕು ಅಂತ ಉದ್ದೇಶ ಇತ್ತು ಅವಂದ. ಅದಕ್ಕಾಗಿ ಹಾಗೆ ನಾವು ರಾವಣ ಹಾಗೆ ಭಕ್ತಿ ಮಾಡೋದು ಬೇಡ, ಸಂಸಾರದ ಐಹಿಕ ಇಚ್ಛೆಯನ್ನು ಪಡೋದು ಬೇಡ. ಬಾಸ್ ಭಗವಂತನ ಬಂದ ತಕ್ಷಣ ಕೈ ಜೋಡಿಸಿ ನಾವು ಎಂದೇ ವಿನಯವನ್ನು ಪೂರ್ವಕವಾಗಿ ಏನ್ ಮಾಡೋಣ? ಪ್ರಾರ್ಥನೆ ಮಾಡೋಣ. ಹೇ ಭಗವಂತ, ಏನ್ ಸಿಗಲಿ ನನಗೆ? ಒಂದೇ ತದ್ಗುಣ ಲಬ್ಧವೇ. ಬಾಸ್ ನಿನ್ನ ಹಾಗೆ ಆಗಬೇಕು ಅಂತ ಕೂಡ. ನೀನು ಯಾವ ಪ್ರಕಾರ ವೀತರಾಗ ಸರ್ವಜ್ಞ ಹಿತೋಪದೇಶ ಅವಸ್ಥೆಯನ್ನು ಪ್ರಾಪ್ತ ಮಾಡ್ಕೊಂಡಿದೀಯಾ, ಅದೇ ಪ್ರಕಾರ ನನ್ನ ಆತ್ಮನಿಗೂ ಕೂಡ ಪ್ರಾಪ್ತ ಆಗಲಿ ಅಂತ ಒಂದೇ ಒಂದಿರಬೇಕು. ಯಹ ವಿಧಿ ಠಾಡೋ ಹೋಯಕೆ ಪ್ರಥಮ ಪಡೆ ಜೋಪಾಟ್. ಈ ಪ್ರಕಾರ ನಾನು ಮೊಟ್ಟ ಮೊದಲು ಎದ್ದು ನಿಂತು ಕೈಗಳನ್ನ ಜೋಡಿಸಿ ಮಸ್ತಕವನ್ನ ಬಾಗಿಸಿ ವಿನಯಪೂರ್ವಕವಾಗಿ ನಾನು ಏನು ಹೇಳ್ತೀನಿ, ಶಾಸ್ತ್ರ ಪ್ರಕಾರ ಹೇಳಿದ ಪ್ರಕಾರವಾಗಿ ವಿನಯ ಪಾಠವನ್ನ ಹೇಳ್ತೀನಿ. ಯಾಕೆ ಹೇಳಿದ್ರೆ ಧನ್ಯ ಜಿನೇಶ್ವರ ದೇವ ತುಮ್ ನಾಶೆ ಕರ್ಮಜು ಆಟ್. ನೀವು ಏನ್ ಮಾಡಿದ್ರಿ? ನಾಶೆ ಕರ್ಮಜು ಆಟ್. ನಿಮ್ಮನ್ನು ಯಾಕೆ ನಾನು ಹೇಳ್ತಾ ಇದ್ದೇನೆ, ನಿಮಗೆ ಯಾಕೆ ಕೈ ಜೋಡಿಸ್ತಾ ಇದ್ದೇನೆ, ನಿಮಗೆ ನಾನು ಯಾಕೆ ತಲೆಯನ್ನು ಬಾಗಿಸ್ತಾ ಇದ್ದೇನೆ, ನಿಮಗೆ ಯಾಕೆ ನಾನು ವಿನಯಪೂರ್ವಕ ಭಕ್ತಿ ಮಾಡ್ತಾ ಇದ್ದೇನೆ, ಯಾಕೆ ಅಂತಂದ್ರೆ ಕೇಳಿದ್ರೆ, ನೀವು 8 ಕರ್ಮಗಳನ್ನ ಏನ್ ಮಾಡಿದ್ರಿ? ನಾಶ ಮಾಡಿದ್ದೀರಿ. ಆತ್ಮಕ್ಕೆ ಅಂಟಿಕೊಂಡಂತ 8 ಕರ್ಮಗಳು ಏನ್ ಮಾಡಿದ್ರಿ? ನೀವು ನಾಶ ಮಾಡಿ ಹಾಕಿದ್ರಿ. ಈ ಆತ್ಮ ಸಂಸಾರದಲ್ಲಿ ಪರಿಭ್ರಮಣೆ ಮಾಡ್ತಾ ಇದ್ದಾನೆ. ಯಾವ್ದಕ್ಕಾಗಿ ಮಾಡ್ತಾ ಇದ್ದಾನೆ? ಕರ್ಮದಕ್ಕಾಗಿ. ಎಲ್ಲಿವರೆಗೆ ಕರ್ಮಗಳು ನಾಶವಾಗುವುದಿಲ್ಲವೋ ಅಲ್ಲಿವರೆಗೆ ಈ ಆತ್ಮನು ಸಂಸಾರದಿಂದ ಮುಕ್ತನಾಗಲಿಕ್ಕೆ ಸಾಧ್ಯವಿಲ್ಲ.
ಆತ್ಮನಿಗೆ ಅಂಟಿಕೊಂಡಂತ ಈ ಕರ್ಮರೂಪಿ ಶತ್ರುಗಳನ್ನ ನಾವೇನ್ ಮಾಡಬೇಕು? ನಾಶ ಮಾಡಬೇಕು. ಅಂದಾಗ ನಮ್ಮ ಆತ್ಮ ಪರಮಾತ್ಮನಾಗಲಿಕ್ಕೆ ಸಾಧ್ಯ. ಅದಕ್ಕೆ ನೀವು ಏನಾಗಿದ್ರಿ? ಧನ್ಯ ಜಿನೇಶ್ವರ ದೇವತು, ನೀವು ಧನ್ಯರಾಗಿದ್ರಿ. ಯಾಕೆ? ಏ ಜಿನೇಶ್ವರ, ಜಿನೇಶ್ವರ, ಜಿನ ಈಶ್ವರ ಜಿನೇಶ್ವರ, ನೀವು ಇಡೀ ಏನಾಗಿದ್ರಿ? ನೀವು ಜಿನೇಶ್ವರ. ನೀವು ಯಾಕೆ ನಾವು ಇದ್ರಾಗಿದ್ರಿ? ನೀವು ಧನ್ಯರಾಗಿದ್ರಿ. 8 ಕರ್ಮಗಳನ್ನು ನಾಶ ಮಾಡಿದ್ರಿ, ಅದಕ್ಕಾಗಿ ಧನ್ಯರಾಗಿದ್ರಿ. ಎಷ್ಟು ಕರ್ಮ ಇದಾವೆ? 8 ಕರ್ಮ. ಯಾವ್ಯಾವು? ಜ್ಞಾನಾವರಣೀಯ, ದರ್ಶನಾವರಣೀಯ, ವೇದ, ಮೋಹಿನೀಯ, ಆಯುವ, ನಾಮ, ಗೋತ್ರ, ಅಂತರಾಯ. ಈ 8 ಕರ್ಮಗಳಿಂದ ನಮ್ಮ ಆತ್ಮ ಬಂಧಿತನಾಗಿದ್ದಾನೆ. ಕರ್ಮಗಳು ಎಲ್ಲಿದಾವೆ? ಕರ್ಮಗಳು ಯಾರಿಗೆ ಕಣ್ಣು ಕಾಣಿಸ್ತಾವೆ? ಕರ್ಮ ಎಲ್ಲಿದಾವೆ? ಎಲ್ಲಿದಾವೆ ಕರ್ಮ? ನಮ್ಮ ಹತ್ತಿಕ್ಕಿಲ್ಲ, ಎಲ್ಲ ಕಡೆ ಇದಾವೆ. ಕರ್ಮ ವರ್ಗನೆಗಳು ಲೋಕಾಕಾಶದಲ್ಲಿ ತುಂಬಿದಾವಂತೆ. ಇದೇನು ಲೋಕ ಐತ, ಇಡೀ ಲೋಕಾಕಾಶದಲ್ಲಿ ಕರ್ಮ ವರ್ಗನೆಗಳು ತುಂಬಿಕೊಂಡಿದ್ದಾವೆ. ನಮ್ಮ ಆತ್ಮನು ಯಾವಾಗ ರಾಗ ದ್ವೇಷವನ್ನು ಮಾಡ್ತಾನೆ ಅವಾಗ ಅವು ಬಂಧಿಸಿಕೊಳ್ಳುತ್ತವೆ, ಇಲ್ಲಾಂದ್ರೆ ಬಂಧಿಸಿಕೊಳ್ಳುವುದಿಲ್ಲ. ಹೇಗೆ ಅಂತಂದ್ರೆ ನಮ್ಮ ಪರಿಣತಿ ಹೆಂಗಾಗುತ್ತಲ್ಲ, ಆತ್ಮನ ಪರಿಣತಿ ಹಾಗೆ ಕರ್ಮಗಳು ಅಂಟ್ಕೋತಾವ ಆತ್ಮನಿಗೆ. ನೀವು ರಾಗ ಭಯಂಕರವಾದಂತ ರಾಗವನ್ನು ಮಾಡಕ್ ಶುರು ಮಾಡಿದ್ರಿ ಅಂತಂದ್ರೆ ಕರ್ಮಗಳು ಅಷ್ಟು ತೀವ್ರಗತಿಯಲ್ಲಿ ಬಂದು ಅಂಟ್ಕೋತಾವೆ. ದ್ವೇಷ ಮಾಡಕತ್ತಂದ್ರೂ ಕೂಡ ಕರ್ಮಗಳು ಅಂಟ್ಕೊಳ್ತಾ ಇದ್ದಾವೆ. ರಾಗ ದ್ವೇಷದಿಂದ ನೀವು ಭಗವಂತನ ಪ್ರಸಕ್ತ ಭಕ್ತಿಯೊಳಗೆ ತನ್ಮಯನಾಗಿದ್ರೆ ಅಂತಂದ್ರೆ ನಿಮಗೆ ಏನ್ ಮಾಡ್ತವೆ? ಒಳ್ಳೆಯ ಕರ್ಮಗಳು ಅಂದ್ರೆ ಪುಣ್ಯ ಕರ್ಮಗಳು ಕಟ್ಕೋತಾವೆ. ಮತ್ತು ನೀವು ಕೆಟ್ಟ ಭಾವನೆ ಮಾಡ್ತಾ ಇದ್ದಾರೆ ಅಂದ್ರೆ ಕೆಟ್ಟ ಪಾಪ ಕರ್ಮಗಳು ಪ್ರತಿ ಕ್ಷಣ ಕಟ್ಟಿಕೊಳ್ತಾವೆ. ಹೇಗೆ ಅಂತಂದ್ರೆ ನಾವು ತಲೆಗೆ ಎಣ್ಣೆ ಹಚ್ತೀವಿ, ಎಣ್ಣೆ ಹಚ್ಕೋತೀವಿಲ್ಲ, ಎಣ್ಣೆ ಹಚ್ಕೊಂಡು ಹೊರಗಡೆ ತಿರುಗಾಡಕ್ ಹೋಗ್ತೀವಿ. ಹೋದಾಗ ತಲೆಗೆ ಏನಾಗತ್ತೆ? ಧೂಳು ಹೆಚ್ಚು ಅಂಟ್ಕೊಳ್ಳತ್ತೆ. ಮತ್ತೆ ಅದೇ ಎಣ್ಣೆ ಹಚ್ಚಿರ್ಲಿಲ್ಲ, ಹಾಗೆ ಹೋಗಿದ್ದೀವಿ, ಅವಾಗ ಧೂಳು ಏನಾಗುತ್ತೆ? ಕಡಿಮೆ ಅಂಟ್ಕೊಳ್ಳತ್ತೆ. ಅವಾಗ ತೆಗಿ ಜಾಡ್ಸಿದ ತಕ್ಷಣ ಧೂಳು ಹೋಗ್ಬಿಡತ್ತೆ. ಆದ್ರೆ ಎಣ್ಣೆ ಹಚ್ಚಿದಾಗ ಅಂಟ್ಕೊಂಡ್ಬಿಡತ್ತೆ. ಹಾಗ ಎಣ್ಣೆ ಕೆಲಸ ಯಾವ ಮಾಡತ್ತಿದ? ರಾಗ ದ್ವೇಷ. ಪ್ರತಿ ಕ್ಷಣ ಏನಾಗ್ತಾ ಇದ್ದಾವೆ? ಕರ್ಮ ವರ್ಗನೆಗಳೆಲ್ಲ ತುಂಬಿಕೊಂಡಿದ್ದಾವೆ. ನಮ್ಮ ಆತ್ಮನು ಯಾವ ಶುಭಾಶುಭ ಪರಿಣಾಮಗಳನ್ನು ಮಾಡ್ತಾ ಇರ್ತಾನೆ, ಅದಕ್ಕನುಸಾರವಾಗಿ ಕರ್ಮಗಳು ನಮ್ಮ ಆತ್ಮನಿಗೆ ಬಂಧಿಸಿಕೊಳ್ತಾ ಇರ್ತವೆ. ಎಷ್ಟು ಕರ್ಮಗಳು ಬಂಧಿಸಿಕೊಳ್ತಾ ಇದ್ದಾರೆ ಪ್ರತಿ ಕ್ಷಣ ಅಂತಂದ್ರೆ, ಆಯು ಕರ್ಮ ಒಂದನ್ನು ಬಿಟ್ಟು 7 ಕರ್ಮಗಳು ಪ್ರತಿ ಕ್ಷಣ ಆತ್ಮನಿಗೆ ಬಂಧಿಸಿಕೊಳ್ತಾ ಇದ್ದಾವೆ. ಆಯು ಕರ್ಮ ಮಾತ್ರ ಮುಕ್ಕಾಲು ಆಯುವಿನ ಮುಕ್ಕಾಲು ಅಂಶ ಕಳೆದು ಹೋದ ನಂತರ ಏನಾಗತ್ತೆ? ಕರ್ಮ ಬಂದ ಆಗಕ್ಕೆ ಅಲ್ಲಿವರೆಗೆ ಆಗುದಿಲ್ಲ. ಹೆಂಗಂದ್ರೆ ನೀವು ಒಂದು 80 ವರ್ಷ ಆಯು ಕಟ್ಕೊಂಡ್ರೆ ತಿಳ್ಕೊಡ್ರಿ, ನೀವು ಎಷ್ಟು ಕಳ್ಬೇಕು? 60 ವರ್ಷ ಅಲ್ಲ, ಹೌದಲ್ಲ? 80ರೊಳಗೆ 60 ಅಲ್ಲ, 3 ಮುಕ್ಕಾಲಲ್ಲ. ಹೀಗೆ 80 ವರ್ಷ ಆಯು ಕಟ್ಕೊಂಡ್ ಬಂದೀವಿ ಅಂತ ತಿಳ್ಕೊಡ್ರಿ. ನಾವು ಎಷ್ಟು ಕಟ್ಕೊಂಡ್ ಬಂದೀವಿ? 80 ವರ್ಷ. 60 ವರ್ಷ ಕಳೀತಕ್ಕ ಆಯು ಕಟ್ಟಲ್ಲ.
60 ವರ್ಷ ಕಳೆದ ನಂತರ ಅದರಲ್ಲಿ ಮತ್ತೆ 8 ಸಲ ಹಿಂಗ ಅದ್ರಾಗ ಮತ್ತೆ 4 ಭಾಗ ಮಾಡ್ಕೊತ ಹೋಗುದು. ಹಿಂಗ 8 ಸಲ ಹೋಗುದು, 8 ಸಲ ಹೋಗುದು. ಅದಕ್ಕಿಂತ ಅಲ್ಲೇ ಆಗ್ತದೆ ಅಂತಂದರೆ ಆಯು ಹೋಗಕ್ಕಿಂತ ಮುಂಚೆ ಅಂತರ್ಮುಹೂರ್ತದೊಳಗೆ ಮುಂದಿನ ಆಯು ಕಟ್ಕೊಂಡ ಈ ಪ್ರಾಣ ಹೊಂಟು ಹೋಗುತ್ತೆ, ಅಲ್ಲಿ ತನಕ ಪ್ರಾಣ ಹೋಗುದಿಲ್ಲ. ಹಾಗೆ ಏನಾಗ್ತಾ ಇದೆ ಅಂದ್ರೆ 8 ಕರ್ಮಗಳಲ್ಲಿ ಪ್ರತಿ ಕ್ಷಣ ಯಾವ್ಯಾವ ಪರಿಣಾಮ ಮಾಡ್ತೀವಿಲ್ಲ ಅದಕ್ಕನುಸಾರ ಕರ್ಮ ಕಟ್ತಾವ. ಅಂದ್ರೆ 8 ಪ್ರಕಾರ ಮಾಡಿದ್ರೆ 8 ಪ್ರಕಾರ ಮಾಡಿದ್ರು ಅದ್ರ ಒಂದು ಬರ್ಬಿಡುದು ಆಯು ಕರ್ಮವನ್ನು. ಉಳಿದಂತ 7 ಕರ್ಮಗಳು ಏನ್ ಮಾಡ್ತಾ ಇದೆ, ಪ್ರತಿ ಕ್ಷಣ ನಮ್ಮ ಆತ್ಮನಿಗೆ ಕಟ್ಕೋತಾ ಇದ್ದಾವೆ. ನೀವು ಯಾರಿಗಾದರೂ ಏನ್ ಮಾಡ್ತಾ ಜ್ಞಾನಾವರಣಿ ಕರ್ಮ ಸಂಬಂಧಿ ಕಟ್ಕೋತೀರಿ ಅಂತ ತಿಳ್ಕೊಂಡ್ರೆ ನೀವು ಏನ್ ಮಾಡ್ರಿ, ಯಾರಾದ್ರೂ ಜ್ಞಾನದೊಳಗೆ ವಿಘ್ನ ಉಂಟು ಮಾಡಿದ್ರಿ, ಜ್ಞಾನದೊಳಗೆ ಏನ್ ಮಾಡಿದ್ರಿ, ವಿಘ್ನವನ್ನು ಉಂಟು ಮಾಡಿದ್ರಿ, ನಿಮ್ಗೆ ಯಾವ ಕರ್ಮ ಕಟ್ತೈತಿ? ಜ್ಞಾನಾವರಣಿ ಕರ್ಮ. ಪುಸ್ತಕ ಮುಚ್ಚಿಟ್ರಿ ಈರ್ಷ್ಯಾಭಾವದಿಂದ, ಶಾಸ್ತ್ರವನ್ನು ಮುಚ್ಚಿಟ್ರಿ, ಅವಳು ಶಾಸ್ತ್ರವನ್ನು ಓದಿದ್ರೆ ನನಗಿಂತ ಬುದ್ಧಿವಂತಳಾಗ್ತಾಳೆ ಅಂತ ತಿಳ್ಕೊಂಡು ಏನ್ ಮಾಡ್ರಿ ನೀವು ಶಾಸ್ತ್ರವನ್ನ ಮುಚ್ಚಿ ಇಟ್ರೆ ಸಿಗಬಾರ್ದಾಗಿ ನಿಮಗೆ ಯಾವ ಕರ್ಮ ಕಟ್ಟಿತು?
ಜ್ಞಾನ.
ಜ್ಞಾನಾವರಣಿ ಕರ್ಮ. ಅಥವಾ ಅವರು ಶಾಸ್ತ್ರವನ್ನು ಓದ್ಕೋತ ಕೂತಿದ್ದಾರೆ, ಅಧ್ಯಯನ ಮಾಡ್ತಾ ಕೂತ್ಕೊಂಡಿದ್ದಾರೆ, ನೀವು ಜೋರಾಗಿ ಟಿವಿ ಹಚ್ಕೊಂಡು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅವರು. ಯಾವ ಕರ್ಮ ಕಟ್ತ ನಿಮ್ಗೆ?
ಜ್ಞಾನ.
ಯಾಕ? ನಿಮ್ಮ ಭಾವ ಜ್ಞಾನಾವರಣಿ ಸಂಬಂಧ ಆಗ್ತಾ ಇದೆ, ಜ್ಞಾನಕ್ಕೆ ವಿಘ್ನ ಉಂಟು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈಗ ಒಬ್ರು ದರ್ಶನಕ್ಕೆ ಬರ್ತಾ ಇದ್ರು, ಎಲ್ಲಿ ಬರ್ತಾ ಇದ್ರು? ಮಂದಿರಕ್ಕೆ ಬರ್ತಾ ಇದ್ರು. ನೀವೇನ್ ಮಾಡಿದ್ರಿ? ದರ್ಶನಕ್ಕೆ ವಿಘ್ನ, ಭಗವಂತನ ದರ್ಶನ ಮಾಡಿದ್ರೆ ಏನು ಸಿಗತ್ತೆ ಅಂತ ವಿಘ್ನ ಹಾಕಿದ್ರಿ. ಅವಾಗ ನಿಮ್ಗೆ ಯಾವ ಕರ್ಮ ಬಂದಾಗತ್ತೆ?
ದರ್ಶನ.
ದರ್ಶನಾವರಣೆ. ಅವಾಗ ನಿಮಗೆ ಮುಂದಿನ ಜನ್ಮದೊಳಗ ನಿಮ್ಮ ಮನೆ ಎದುರುಗಡೆ ಮಂದಿರ ಇದ್ರು ಕೂಡ ನಿಮಗೆ ದರ್ಶನ ಮಾಡುವಂತ ಭಾವ ಉತ್ಪತ್ತಿ ಆಗುವುದಿಲ್ಲ. ಈ ಪ್ರಕಾರ ಕರ್ಮಗಳನ್ನು ನಾವ ಕಟ್ಕೊಳ್ಳೋರು ನಾವೇ, ಮತ್ತೆ ಬಂಧಿಸಿ ಅಂದ್ರೆ ಭೋಗಿಸೋರು ನಾವೇ, ಮತ್ತೆ ಕರ್ಮ ಕಳೆಯವರು ನಾವೇ. ಯಾರು ಏನ್ ಮಾಡಕ್ ಸಾಧ್ಯತೆನ? ಇಲ್ಲ. ಕರ್ಮದ ಹೊರತು ಇಚ್ಚಿಕಿಂದ ಆಚಿಕ ಆಗಕ್ ಸಾಧ್ಯ ಇಲ್ಲ, ಆ ಕಡೆ ಈ ಕಡೆ ಆಗಕ್ ಸಾಧ್ಯ ಇಲ್ಲ. ಆದ್ರೆ ನಾವೇನಂತೀವಿ, ದೇವರ ಕಾಡ್ತಾ ಇದ್ದಾನೆ, ನಾವ್ ಇಟ್ಟೆಲ್ಲ ಮಾಡ್ತೀವಿ ಕರೆ ಭಗವಂತ ನಮ್ಗೆ ಏನ್ ಮಾಡ್ತಾ ಇದ್ದಾನೆ? ಕಾಡ್ತಾ ಇದ್ದಾನೆ. ಭಗವಂತ ಕಾಡ್ತಾನೆ? ಯಾರು ಕಾಡ್ತಾರ ಹಂಗಾರೆ?
ನಾವು ಕರ್ಮ.
ನೋಡ್ರಿ, ಕರ್ಮ ಅಂತ ಹೇಳ್ತಾರ. ಸ್ವಯಂ ಕೃತಂ ಕರ್ಮ ಯದಾತ್ಮನಾ ಪುರ ಪರಂ ಫಲೇನ ಅದೇ ಲಭ್ಯತೆ. ಸಮಯಕ್ಕೆ ಪಡೆದಾಗ ಹೇಳ್ತಾರೆ ಸ್ವಯಂ ಕೃತಂ ಕರ್ಮ ಯದಾತ್ಮನಾ ಪುರ ಅಂದ್ರೆ ಸ್ವಯಂ ಕೃತಂ ಕರ್ಮ, ನಾವ್ ಏನು ಸ್ವಯಂ ಕರ್ಮವನ್ನ ಮಾಡಿದೀವಿ ಪೂರ್ವದೊಳಗ ಅದನ್ನೇ ನಾವು ಭೋಗಿಸ್ತಾ ಇದ್ದೀವಿ ಹೊರತಾಗಿ ಬೇರೆಯವರು ಕೊಡ್ತಾರೋ ನಮಗೆ ಸುಖವಾಗಿರ್ತಾರೋ ದುಃಖ ಕೊಡ್ತಾರೋ ಅನ್ನೋದು ಏನೈತಿ ನಮ್ದ, ಇದೆಲ್ಲ ಸುಳ್ಳು.
ಈ ಭ್ರಮೆಯನ್ನು ಬಿಟ್ಟು ಬಿಡ್ಬೇಕು ನಾವು. ಇದು ಭ್ರಮೆ ಇದ್ರೂ ಕೂಡ ನಾವು ಮಿಥ್ಯಾದೃಷ್ಟಿ ಸಮ್ಯಕ್ ದೃಷ್ಟಿ ಆಗಕ್ಕೆ ಸಾಧ್ಯ ಇಲ್ಲ. ನಮಗೆ ಬೇರೆದವ್ರು ಕಾಡ್ತಾರೆ, ಸುಖ ಕೊಡ್ತಾರೆ, ದುಃಖ ಕೊಡ್ತಾರೆ ಅನ್ನೋದು ನಮಗ್ ಭಾವ ಬಂದ್ ತಿಳ್ಕೊಡ್ರೆ ನಮ್ಮ ಮತ್ತೆ ಸಮ್ಯಕ್ತ್ವ ಇಲ್ಲನ. ಯಾರು ಕಾಡುದಿಲ್ಲ, ಯಾರ ಇದನ್ನ ಬೇಡುದಿಲ್ಲ, ಯಾರು ಕೊಡುದಿಲ್ಲ, ಯಾರು ಮಾಡ್ತಾರೆ? ಏನ್ ಮಾಡ್ತದೆ? ಕರ್ಮ ಮಾಡತ್ತೆ ವಿನಃ ಬೇರೆದವ್ರು ಯಾರು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾವು ಜೀವನದೊಳಗ ಏನ್ ಮಾಡೋಣ? ಕರ್ಮವನ್ನ ಕಳೆಯೋಣ. ಕರ್ಮವನ್ನ ಕಳ್ಕೊಂಡು ನಮ್ಮ ಆತ್ಮನನ್ನ ಏನ್ ಮಾಡೋಣ? ಮುಕ್ತನಾಗಿ ಮಾಡೋಣ. ಸಂಸಾರದಿಂದ ಏನ್ ಮಾಡೋಣ? ಮುಕ್ತ ಅವಸ್ಥೆಗೆ ಕಳಿಸ್ಕೊಡೋಣ. ಅದಕ್ಕೆ ಜೀವನದೊಳಗ ಏನೈತಿ ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು ಯಾವುದು? ಸಮ್ಯಕ್ತ್ವ ಶ್ರೇಷ್ಠವಾದದ್ದು. ಅದಕ್ಕೆ ಸಮ್ಯಕ್ತ್ವವನ್ನು ಧಾರಣೆ ಮಾಡಿ ನಾವೆಲ್ಲರೂ ಕೂಡ ಏನಿದ್ದೀವಿ? ಭವ್ಯ ಇದ್ದೀವಿ. ಅನಂತ ನಮಗಿಂತ ಗುರುಗಳು, ಇಂಥ ದೇವಶಾಸ್ತ್ರಗಳ ಸಾನ್ನಿಧ್ಯ ಸಿಗ್ತಾ ಇದೆ. ಅದಕ್ಕೆ ಆತ್ಮನನ್ನ ಮುಕ್ತಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಪುರುಷಾರ್ಥ ಪ್ರಬಲವಾಗಿರ್ಬೇಕು. ಪುರುಷಾರ್ಥ ಮಾಡ್ತಾ ಇರ್ಬೇಕು, ಪುರುಷಾರ್ಥ ಮಾಡ್ತಾ ಇರ್ಬೇಕು. ಪುರುಷಾರ್ಥ ಬಿಟ್ರೆ ಏನೂ ಇಲ್ಲ ಜೀವನದೊಳಗ. ಉಪಾದಾನ ಶಕ್ತಿ ಬಿ ಬೇಕ, ಅದು ಒಂದು ನಿಜವಾದಂಥದ್ದಿದೆ. ಉಪಾದಾನ ಶಕ್ತಿ ಒಳಗೆ ಇತ್ತಂದ್ರೆ ನಿಮಿತ್ತ ಮತ್ತು ಪುರುಷಾರ್ಥ ಎಲ್ಲವೂ ಎರಡು ದಿನ ಕೆಲಸ ಮಾಡ್ತವೆ. ಉಪಾದಾನ ಶಕ್ತಿ ಇರಿದ್ರೆ ಮಾವಿನ ಹಣ್ಣಿದೆ ಒಂದು, ಅದನ್ನು ಮಾವಿನ ಹಣ್ಣು ಇನ್ನೂ ಸಣ್ಣ ಎಳಿ ಕಾಯಿ ಇದ್ದಾಗ ತಂದು ಹಾಕಿದ್ರೆ ಹಣ್ಣಾಕ ಆಗ್ತಾನೆ, ಅದು ಕೊಳತು ಹೋಗುತ್ತೆ. ಅದಕ್ಕೆ ಅದರಲ್ಲಿ ಉಪಾದಾನ ಶಕ್ತಿ, ಹಣ್ಣಾಗುವಂಥ ಉಪಾದಾನ ಶಕ್ತಿ ಇಲ್ಲ. ನಾವು ನಿಮಿತ್ತ ಮಾಡ್ತಾ ಇದ್ದೀವಿ, ಅದನ್ನು ತಂದು ಹುಲ್ಲಿನೊಳಗೆ ಹಾಕ್ತಾ ಇದ್ದೀವಿ, ನಿಮಿತ್ತ ಸಿಗ್ತಾ ಇದೆ, ಅದರೊಳಗೆ ಉಪಾದಾನ ಶಕ್ತಿ ಇದೆಯೇನೋ ಇಲ್ಲ. ಅದೇ ಬಾಡಿಗೆ ಬಂದಂತ ಹಣ್ಣನ್ನ, ಕೆಂಪಾದಂತ ಹಣ್ಣನ್ನ ತಂದು ನಾವು ಹಣ್ಣಿಗೆ ಹಾಕಿದ್ರೆ ಏನಾಗತ್ತೆ? ಬೇಗ ಹಣ್ಣಾಗತ್ತೆ. ಅಂದ್ರೆ ಉಪಾದಾನ ಶಕ್ತಿನೂ ಬೇಕು ಆ ಜೀವಾತ್ಮನಲ್ಲಿ. ಭಯ ಎಟ್ಟ ನಿಮಿತ್ತ ಸಿಕ್ಕರು ಕೂಡ ಅಂತರಂಗದಲ್ಲಿ ಉಪಾದಾನ ಶಕ್ತಿ ಇಲ್ಲ ಅಂತಂದ್ರೆ ಆ ಜೀವ ಎಂದೂ ಮುಕ್ತಿ ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಉಪಾದಾನ ಶಕ್ತಿ ಬಹಳ ಎಲ್ಲಕ್ಕಿಂತ ಮುಖ್ಯವಾದದ್ದ ಐತಿ. ಅದಕ್ಕೆ ನಿಮ್ಮೆಲ್ಲರಲ್ಲಿ ಉಪಾದಾನ ಶಕ್ತಿ ಜಾಗೃತ ಆಗೈತಿ ಈಗ. ಅದಕ್ಕೆ ನಿಮಿತ್ತವನ್ನು ಪ್ರಾಪ್ತ ಮಾಡ್ಕೊಂಡು ನೀವೆಲ್ಲರೂ ಏನ್ ಮಾಡ್ರಿ, ಒಂದಿಲ್ಲ ಒಂದಿನ ರತ್ನತ್ರಯವನ್ನು ಧಾರಣೆ ಮಾಡಿಕೊಂಡು ಮುಕ್ತಿ ಪ್ರಾಪ್ತ ಮಾಡ್ಕೊಳ್ರಿ. ಮುಕ್ತಿಗೆ ಹೋಗ್ಬೇಕಾದ್ರೆ ರತ್ನತ್ರಯ ಧಾರಣೆ ಮಾಡಲೇಬೇಕು. ರತ್ನತ್ರಯ ಧಾರಣೆ ಮಾಡ್ಲಾರ್ದ ಮುಕ್ತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲಿವರೆಗೆ ಯಾರೂ ಆಗಿಲ್ಲ, ಇನ್ನು ಮುಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ ಮೂರು ಒಟ್ಟಾದಾಗನ ಮೋಕ್ಷ ಫಲ ಸಿಗ್ಲಾಕ ಸಾಧ್ಯ ಐತಿ, ಇಲ್ಲಾಂದ್ರೆ ಸಿಗಾಕ ಸಾಧ್ಯ ಇಲ್ಲ. ಬೋಲಿ ಜಿನವಾನಿ ಮಾತಾ ಕಿ ಜೈ. ಪ್ರಭು ದೇವ ತುಮಾರೇ
तुम्हारे पवित्र मुख से निश्चित जो शीतल वाणी, जन जन मन के मल को धोती, अजर कहाती जिनवाणी।
ನಿಶ್ಚಿತ ಜೋಶಿ ವಾಣಿ
जय
जयवंतो मा जग में तब तक, जब तक सूरज चांद रहे। शीश नवाते कर्म हरो माँ, अब तक हम विषयांध रहे, अब हम विषयांध रहे।
भवानी माता की जय।